ಬಟ್ ನನಗೆ ಅಬೌಟ್ ಆ ಅಪ ಮಕ್ಕಳು ಅಚಿಕ್ ಮಕ್ಕಳು ಬಳಲ್ ನಾನು ಗೂಡದೆ ಅಂತ ಬೇರೆ ವರ್ಷ ಮಕ್ಕಳು ಎಲ್ಲ ಹಗೆ ರೀತಿ ಆಗಿದ್ದು ಇನ್ನತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲ ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ಬಟ್ ನನಗೆ ಅಬೌಟ್ ಆ ಪಾಪ ಮತ್ತು ಅಚಿಕ್ ಮಕ್ಕಳು ಬಳಲ್ ನಾನು ಗೂಡದೆ ಅಂತ ಬೇರೆ ವರ್ಷ ಮಕ್ಕಳು ಎಲ್ಲ ಹಗೆ ರೀತಿ ಆಗಿದ್ದು ಜನ ನಾನು ನೋಡಿದೀರಿ ನನ್ನ ಕಣ್ಣಲ್ಲೇ ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೆ ಸಾಧ್ಯ ಇಲ್ಲ ಈ ಘಟನೆ ಇದೆಯಲ್ಲ ಯಾರು ಇದೆಯಲ್ಲೂ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ನಾವು ಸಿ ಸುದ್ದಿ ಅವರು ಬರ್ತಾ ಇದೇವೆ ಅಂತ ಹೇಳಿ ಅವ್ರಿಗೆ ಇನ್ಫಾರ್ಮೇಶನ್ ಸೊ ನಮ್ಮ ಸರ್ಕಾರದಲ್ಲೂ ಕೂಡ ನಾವು ವಿಡ್ ಇನ್ ಹ್ಯಾವ್ ಇನ್ ಆಪ್ಷನ್ ಆದ್ರೆ ಇಂಥ ಈಗ ಯಾವುದು ಪ್ರಕರಣ ನಮ್ಮ ಮನೆಯಲ್ಲೇ ಆಗಿದೆ ಪ್ರತಿಯೊಬ್ಬರು ನಮ್ಮ ತಂದೆ ತಾಯಿಯರು ನಮ್ಮ ಫ್ಯಾಮಿಲಿಗಳಲ್ಲಿ ಆದ ನೋವು ಇಡೀ ರಾಜ್ಯದಲ್ಲಿ ಎಲ್ಲ ಜನರಿಗೂ ಕೂಡ ಇದು ಬಹಳ ಇದನ್ನ ತರ್ಕೊಳಕಾಗ್ತಾ ಇಲ್ಲ ಈ ಸಂಭ್ರಮ ಇದು ನಾನು ಇಲ್ಲಿ ಒಬ್ಬರಿಬ್ರು ಮೇಲೆ ತಪ್ಪು ಇಲ್ಲ ಅಂತ ನಾವು ಡೆಫ್ರೇಟ್ ಅದನ್ನ ಪರಿಶೀಲನೆ ಮಾಡಲೇಬೇಕಾಗಿದೆ ಇದರಿಂದ ನಾವೆಲ್ಲ ಪಾಠನು ಕೂಡ ಕಲೀಲೇಬೇಕಾಗಿದೆ ಇಡೀ ಅಡ್ಮಿನಿಸ್ಟ್ರೇಷನ್ ಇವಾಗ ಬೇರೆಯವರು ಎಣದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಬಿಜೆಪಿ ಇವರವರೆಲ್ಲ ಅವ್ರ ವೃತ್ತಿ ಅದು ಹೆಣದ ಮೇಲೆ ರಾಜಕೀಯ ಮದ್ದಿನಿಂದನೂ ಅವ್ರು ನಡ್ಸ್ಕೊಂಡು ಬಂದಿದ್ದಾರೆ ಬೇಕಾದ್ರೆ ನಾನು ಪಟ್ಟಿ ಕೊಡ್ತೀವಿ ಅವರವ್ರ ಅಡ್ಮಿನಿಸ್ಟ್ರೇಷನ್ಗಳಲ್ಲಿ ಏನೇನಾಯ್ತು ಅಂತ ನಾನೀಗ ನಾನು ರಾಜಕಾರಣ ಅವ್ರ ತರ ಇವ್ರಿಗೆ ರಾಜಕಾರಣ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ ಬಟ್ ನನಗೆ ಮರಿ ಇಡಬಹ್ ಅಪಾಪ ಮತ್ತು ಆ ಚಿಕ್ಕ ಮಕ್ಕಳು ಬಹಳ ನಾನು ನೋಡಿದೆ ಅಂತ ಐದು ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು ನೀವ್ ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲಿದೆ ಅದ ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ ಪೊಲೀಸ್ ಕಮಿಷನರ್ ಅವರು ನನಗೆ ಇಮಿಡಿಯೇಟ್ ಆಗಿ ಒಂದ್ ಟೆನ್ ಮಿನಿಟ್ಸ್ ಅಲ್ಲಿ ಕ್ಲೋಸ್ ಮಾಡಿಸೋಕು ಒಂದು ಗಾಡಿ ಅಂತ ಹೇಳೋ ಇಮಿಡಿಯೇಟ್ ನಾನು ರಶ್ ಪಾಪ ಪೊಲೀಸ್ ಕಮಿಷನರ್ ಬಂದ್ ಹೇಳಿದ್ರು ಸಿಕ್ಕಿರಿ ಒಂದೋ ಎರಡು ಕಮ್ಮಿ ಆಗಿದೆ ಸ್ವಲ್ಪ ಇಮಿಡಿಯೇಟ್ ಆಗಿ ರಶ್ ಮಾಡಿ ಹತ್ತು ನಿಮಿಷದಲ್ಲಿ ಮುಂಸಕ್ಕೆ ನೀವು ಏರ್ಪಾಟ್ ಮಾಡಿರ್ತಾರೆ ನಾನು ಇವರು ಮ್ಯಾನೇಜ್ಮೆಂಟ್ ಅವರು ಕೆ ಸಿ ಎ ಮ್ಯಾನೇಜ್ಮೆಂಟ್ ಅವ್ರು ಹೋಗಿದ್ರೆ ನಾನು ಕಾರಲ್ಲಿ ಕುಂದ್ಕೊಂಡು ನಾನು ಅಲ್ಲಿ ಹೋಗೋದು ಕೆ ಸಿ ಎ ಹೋಗೋದು ನನಗೆ ಪ್ಲಾನ್ ಇರ್ಲಿಲ್ಲ ಅವ್ರು ಅವ್ರು ಇನ್ವೈಟ್ ಮಾಡಿದ್ರು ನನಗೆ ಅಲ್ಲಿ ಹೋಗಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಆಮೇಲೆ ನಾನು ಕರ್ಕೊಂಡು ಹೋಗ್ಬೇಕಾಯ್ತು ನನ್ನ ಗಾಡಿಯಲ್ಲಿ ಕುಂಡಿಸ್ಕೊಂಡು ನಾನು ಪ್ರೆಸಿಡೆಂಟ್ನ ಸೆಕ್ರೆಟ್ರಿನ ಅವನ್ನೆಲ್ಲ ಹೋಗಿ ತಕ್ಷಣ ಅವ್ರ ಹತ್ರ ಮಾತಾಡಿ ಅವ್ರಿಗೆ ಹೇಳಿ ವಿತ್ ಇನ್ ಟೆನ್ ಮಿನಿಟ್ಸ್ ಇದನ್ನು ಮಾಡಿ ಅದಕ್ಕೆ ಅಲ್ಲಿ ಏನು ನಾವು ಅನೌನ್ಸ್ಮೆಂಟು ಮಾಡೋಕ್ಕೆ ಬಿಡಲಿಲ್ಲ ಏನೂ ಇಲ್ಲ ಎರಡೇ ನಿಮಿಷದಲ್ಲಿ ಅವ್ರಿಗೂ ಕ್ಲೋಸ್ ಮಾಡಿ ಅವರು ಅವ್ರಿಗೂ ಏನು ನನಗೆ ನಾನು ಇದಕ್ಕೆ ಹೋಗೋವರೆಗೂ ಕೂಡ ಸ್ಟೇಡಿಯಂಗೆ ಹೋಗೋವರೆಗೂ ಕೂಡ ಹಿಂಗಾಗಿತ್ತೆ ನನಗೇ ಗೊತ್ತಿಲ್ಲ ನಿಮ್ಮ ಮೀಡಿಯಾವರೇ ನಂಗೆ ತಿಳಿಸಿದ್ರು ಎಲ್ಲಾ ಫೋನ್ಸ್ ನಂಗೆಲ್ಲ ಜಾಮ್ ಆಗೋಗಿತ್ತು ನಿಮ್ ಮೀಡಿಯಾ ನನಗೆ ತಿಳಿಸಿದ್ರು ಮೀಡಿಯಾ ಅವರು ಈ ತರ ಆಗಿದೆ ಅಂತ ಅಂದ್ಬಿಟ್ಟು ಎನ್ ಡಿ ನವರು ಟೈಮ್ಸ್ನವರು ಮೂರ್ನಾಲ್ಕು ಜನ ನನಗೆ ಕೇಳಿದ್ರು ಟೈಮ್ಸ್ನವರು ಇಂಡಿಯಾ ಟುಡೇ ಅವ್ನಾಗ ಈ ತರ ಆಗಿದೆ ಅಂತ ನಿಮ್ಗೆ ಏನೋ ಗೊತ್ತಿಲ್ಲ ನನಗೆ ಇನ್ನ ಗೊತ್ತಿಲ್ಲ ಅಂತಾನೆ ನಾನು ಹೇಳಿದೆ ಆಮೇಲೆ ನನ್ನ ಕಮಿಷನರ್ ಹೇಳುದು ನನಗೆ ಬಂದು ಒಂದೋ ಎರಡೋ ಈ ತರ ಆಗಿದೆ ತಕ್ಷಣ ನಾವು ಹಾಸ್ಪಿಟ್ಲಿಗೆ ತರ ಆಗಿದೆ ಇಮಿಡಿಯೇಟ್ ಆಗಿ ದಯವಿಟ್ಟು ಕ್ಲೋಸ್ ಮಾಡಿಸ್ಬೇಕು ಅಂತ ದಟ್ ನಾನು ತಕ್ಷಣ ಅವ್ರಿಗೆ ಹೋಗಿ ನಾನೇ ನಿಲ್ಬೋದು ಅಲ್ಲಿ ಅವ್ರಿಗೆ ಹೇಳಿದೆ ನೋ ಫಂಕ್ಷನ್ ನೋ ಭಾಷಣ ನಥಿಂಗ್ ಯಾರು ಮಾತಾಡೋಕ್ಕೂ ಅಲ್ಲಿ ಅವಕಾಶ ಕೊಡಬೇಕಾಗಿದೆ ಡೆಫಿನೆಟ್ಲಿ ವಿಲ್ ಬೋಟು ಇದು ನಮ್ದೆಲ್ಲರ ಇದರಲ್ಲಿ ನಾವು ಒಬ್ಬರ ಮೇಲೆ ಇಬ್ಬರ ಮೇಲೆ ಬಿಡುವಂಥ ಸಂದರ್ಭ ಎಲ್ಲ ಇದು ಯಾರ ಮೇಲೆ ಬ್ಲೇಮ್ ಮಾಡೋಂತ ಸಂದರ್ಭ ನಾನು ಯಾವ ರಾಜಕೀಯದವರು ನನಗೆ ಅವ್ರು ಏನು ಮಾತಾಡ್ತಾರೆ ಅಂತ ನಮ್ಮ ಲೆಕ್ಕನೂ ಇಲ್ಲ ಅವರೆಲ್ಲದ್ದು ಮಾಮೂಲಿ ಚೇಷ್ಟೇನೇ ಅವ್ನು ಸಿ ಟಿ ರವಿ ಮಾತಾಡಲಿ ಕುಮಾರಸ್ವಾಮಿ ಮಾತಾಡಲಿ ಅಶೋಕ್ ಮಾತಾಡ್ಲಿ ಯಾರು ಮಾತಾಡಿ ಅವ್ರದೆಲ್ಲ ಬರೀ ರಾಜಕಾರಣ ಅವ್ರದೆಲ್ಲ ಬೇರೆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ ಇವೆಲ್ಲ ಬರ್ತದೆ ಚರ್ಚೆ ಅಸೆಂಬ್ಲಿಲಿ ಅವ್ರವ್ರ ಕಾಲದಲ್ಲಿ ಏನೇನು ಮಾಡಿದ್ರು ಅಂತ ಚರ್ಚೆ ಬರ್ತದೆ ನಾನು ಆಗ ಮಾತಾಡ್ತೀನಿ ಈಗ ರಾಜಕಾರಣ ಮಾತಾಡೋದ ಅಧಿಕಾರಿಗಳು ಮಾಹಿತಿ ಕೊಟ್ಟರು ಕೂಡ ಸರ್ಕಾರ ತರಾತುರಿಯಲ್ಲಿ ನಿರ್ಧಾರ ಮಾಡ್ತು ಅಂತ ಸರ್ ಕೆಲ ಅಧಿಕಾರಿಗಳು ಓಮೇಶ್ ಹತ್ರ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಹೇಳ್ದಂಗೆ ಅದನ್ನ ನಾನು ಉತ್ರ ಕೊಡ್ತೀನಿ ನಾನು ಐವಾಸಿನ ಕನಕಪುರ ಕೋರ್ಟ್ ಅಲ್ಲಿದ್ದೇನೆ ಕೋರ್ಟ್ ಅಲ್ಲಿ ಇದ್ದೆ ನಾನು ನಾನು ಅದನ್ನು ನಾನು ಯಾರು ಇಡ್ ಇಸ್ ಮೈ ಗೌರ್ಮೆಂಟ್ ನಮ್ದು ಗೌರ್ಮೆಂಟ್ ಯಾರೇ ತೀರ್ಮಾನ ಮಾಡಿದ್ವಿ ನಾವೇ ತೀರ್ಮಾನ ಮಾಡಿದ್ವಿ ಅಂದ್ಕೊಳ್ಳೋಣ ನಮ್ದು ಗೌರ್ಮೆಂಟ್ ಇದು ತಕ್ಷಣ ಅದು ರಶ್ ಬ್ಯಾಕ್ ನನಗೂ ಕೆಲವು ಪೊಲೀಸ್ ಆಫೀಸರ್ಸ್ ಫೋನ್ ಮಾಡಿ ಈಗಲ್ಲ ಹೆಂಗಿದೆ ಅಂತ ಹೇಳಿದ ತಕ್ಷಣ ಅ ಟು ರಶ್ ಬ್ಯಾಂಕ್ ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ ಟೂ ಅವರ್ಸ್ ಜಾಮ್ ಮಾಡಿ ಇದನ್ನ ಇನ್ನ ಜನ ಬರೋದ್ನೇ ಇದನ್ನ ನಿಲ್ಸೇ ಬಿಟ್ರು ಮೆಟ್ರೋ ಆ ಥರ ಪರಿಸ್ಥಿತಿ ಆಯ್ತು ನನಗೆ ನೀವು ಬರಿ ರಾಜಕೀಯ ನೀವು ಮಾಧ್ಯಮ ನೀನು ಕೇಳಕ್ ಹೋಗ್ಬೇಡ ರಾಜಕೀಯ ಮಾಧ್ಯಮ ಅವ್ರದ್ದು ಕಾಲದಲ್ಲಿ ಏನೇನಾಯ್ತು ಇಲ್ಲಿ ನನ್ನ ಮನೆ ಮುಂದೆ ರಾಜ್ಕುಮಾರ್ ಆದಾಗ ಏನಾಯ್ತು ಇಲ್ಲೇ ಇದ್ದೆ ಎದುರುಗಡೆ ಮನೇಲಿ ನಾನು ಇದ್ದೆ ಅವತ್ತು ನಾನು ಡೆಲ್ಲಿ ಇದ್ದೆ ಹೊತ್ತು ಏನೇನಾಯ್ತು ಯಾವ ಸಂದರ್ಭದಲ್ಲಿ ಏನೇನಾಯಿತು ಡೆಲ್ಲಿ ಏನಾಯ್ತು ಅದೆಲ್ಲ ಈಗ ಐ ಡೋಂಟ್ ವಾಂಟ್ ಟು ಸ್ಪೀಕ್ ಪಾಲಿಟಿಕ್ಸ್ ದರ್ ಪಾಲಿಟಿಕ್ಸ್ ಅವರು ಯಾವತ್ತೂ ಬಿಜೆಪಿ ಅಂಡ್ ಜೆ ಡಿ ಎಸ್ ಆಲ್ವೇಸ್ ಪ್ಲೇಸ್ ಪಾಲಿಟಿಕ್ಸ್ ಆನ್ ಡೆಡ್ ಬಾಡೀಸ್ ದಟ್ ಈಸ್ ದೇರ್ ಲೈಫ್ Uh, this one yeah the the agenda political agenda but they should see what they have done we are deeply hurt it is our own family all the members the image of karnataka the image of bangalore yes we, we take it we are not uh, blaming on others though it has happened very unexpectedly we never expected. No one expected such a crowd. 18 or 18 years. I don't know what was boiling in the youngsters. They all came. No doubt, uh, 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 some vision was there. They wanted to come when they open. and they, That is all debatable. Things has happened. Now let us be a part of the grief. We want to respect them. It is our family members. We, we, we all are. My C M is also shocked. My home minister is also shocked. The entire government is shocked. The state is mourning for this. So, a few minutes back, like you were crying, sir. You were looking for no, me. No, see, of course, it is all of our family members. Sir. We never expected such a big. Care, the image of Karnataka, the image of Bangalore has lost. The family has lost. We child some mother has you. Yes, the mother said, don't do uh, post mortem, give the body to me. How can we do it? Do we I have to take up a. Know, pay? a, a legal uh, this one, tomorrow something may happen, whether it has been uh, done it in a proper way, whether it is not been, it is an accident, uh, whether well, someone has stamped it, someone has stabbed it, that has to be, a report has to be come from the health, um, uh, uh, when post is done only we'll know about it. Because I just checked the gates, uh, what they think were there, how many gates were there, lot of issues are there. I think the magistrates will definitely look at it. We are very serious in this. My party, even in the national level also, they are very much concerned on this issue. So let us, we will try to find a solution for this.